ಮೊನ್ನೆ ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಂದು ಮನೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಮನೆಯನ್ನು ತೆರವು ಮಾಡುವಂಥ ಘಟನೆ ನಡೆಯಿತು. ಶಾಸಕರಾದ ಹರೀಶ್ ಪೂಂಜರವರ ನೇತೃತ್ವದಲ್ಲಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಶಾಸಕರೆಲ್ಲ ಸೇರಿ ಪ್ರತಿಭಟನೆ ಮಾಡುವಂಥ ಕೆಲಸ ಅಲ್ಲಿ ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ಸುದ್ದಿ ಬಿಡುಗಡೆ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ ಅವರ ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟಿದೆ. ಆ ಸಂತ್ರಸ್ತರು ಯಾರಿದ್ದಾರೆ ಅವರಿಗೆ ಕೂಡ ಬೆಂಬಲವನ್ನು ಕೊಟ್ಟಿದೆ. ಅದೇ ರೀತಿ ಅದರ ಮುಂದುವರಿದ ಭಾಗವಾಗಿ ಮೊನ್ನೆ ಕಳೆಂಜ ಗ್ರಾಮ ಪಂಚಾಯತ್ಗೆ ಅರಣ್ಯ ಇಲಾಖೆಯವರು ಒಂದು ನೋಟಿಸನ್ನು ಕೊಟ್ಟಿದ್ದರು. ಕಳೆಂಜ ಭಾಗದಲ್ಲಿ ಒತ್ತುವರಿದಾರರಾಗಿ ಯಾರಿದ್ದಾರೆ 94 ಮನೆಯವರು, ಅವರಿಗೆ ಸರ್ಕಾರದಿಂದ ಯಾವ ರೀತಿಯ ಸವಲತ್ತುಗಳು ಈವರೆಗೆ ಸಿಕ್ಕಿದೆ, ಬೇರೆ ಬೇರೆ ಮಾಹಿತಿ ಬೇಕು ಅನ್ನುವಂಥದ್ದನ್ನು ವಿವರ ಕೇಳಿದರು. ಆ ನೋಟಿಸನ್ನು ಮಾಹಿತಿ ಹಕ್ಕು ಆಧಾರದಲ್ಲಿ ಪಡ್ಕೊಂಡು ನಾವು ಪತ್ರಿಕೆಯಲ್ಲಿ ವರದಿಯನ್ನು ಪ್ರಕಟ ಮಾಡಿದ್ದೆವು. ಬೆಳ್ತಂಗಡಿ ಸುದ್ದಿ ಬಿಡುಗಡೆ ಪ್ರಥಮ ಪುಟದಲ್ಲಿ ಆ ವರದಿ ಪ್ರಕಟ ಆಗಿತ್ತು. ಅಲ್ಲಿಯ ಸಂತ್ರಸ್ತರಿಗೆ ಕೂಡ ಗೊತ್ತಿಲ್ಲದಂಥ ಮಾಹಿತಿ, ಬೆಳ್ತಂಗಡಿಯ ಶಾಸಕರಿಗೂ ಗೊತ್ತಿಲ್ಲದಂಥ ಮಾಹಿತಿಯ ಪತ್ರಿಕೆಗೆ ಸಿಕ್ಕಿದಾಗ ನಾವು ಅದನ್ನು ಒಂದು ಪತ್ರಿಕಾ ಮಾಧ್ಯಮವಾಗಿ ಯಥಾವತ್ ವರದಿಯನ್ನು ಪ್ರಕಟ ಮಾಡಿದ್ದೆವು. ಆ ವರದಿಯ ಬಳಿಕ ವರದಿಯನ್ನು ಪ್ರಕಟಿಸುವ ಸಂದರ್ಭದಲ್ಲಿ ಕೂಡ ನಾವು ಶಾಸಕರ ಹತ್ರ ಅಭಿಪ್ರಾಯವನ್ನು ಕೇಳಿದ್ದೆವು. ಅವರು ತಿಳಿಸಿದ್ರು, ನಾನು ಆ ಬಗ್ಗೆ ತಿಳ್ಕೊಳ್ತೇನೆ, ನನಗೆ ಮಾಹಿತಿ ಇಲ್ಲ, ನಾನು ತಿಳ್ಕೊಂಡು ನಿಮಗೆ ಹೇಳ್ತೇನೆ ಅಂತ ಹೇಳಿದರು. ಒತ್ತುವರಿದಾರರ ಮಾಹಿತಿಯನ್ನು ಇಲಾಖೆ ಕೇಳಿದೆ ಅಂತೇಳಿ ಗೊತ್ತಾದ ಕೂಡಲೇ ಆ ಸಂತ್ರಸ್ತರು ಕೂಡ ಭಾಳಷ್ಟು ಭಯಪಟ್ಟು ನಮಗೆ ಪತ್ರಿಕೆಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಸುದ್ದಿ ಚಾನೆಲ್ಗೆ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ನಾವು ವರದಿ ಮಾಡಿದಾಗ ಆ ನಂತರ ಆ ಸುದ್ದಿಯ ವರದಿಯ ಫಲಶ್ರುತಿಯಾಗಿ ಮಾನ್ಯ ಗೌರವಾನ್ವಿತ ಹರೀಶ್ ಪೂಂಜಾ ಅವರು ಕಳೆಂಜ ಭಾಗದ ಎಲ್ಲ ಸಂತ್ರಸ್ತರ ಸಭೆಯನ್ನು ಅಲ್ಲಿನ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ನಡೆಸಿದರು. ಆದರೆ ಆ ಸಭೆಯಲ್ಲಿ ಸಂತ್ರಸ್ತರ ಪರವಾಗಿ ಮಾತನಾಡುವ ಬದಲು ಮಾನ್ಯ ಶಾಸಕರು ವರದಿ ಮಾಡಿರುವಂಥ ಪತ್ರಿಕೆಯನ್ನೇ ಹಿಗ್ಗಾಮುಗ್ಗ ಟೀಕಿಸಿದ್ದು ಮಾತ್ರ ಅಲ್ಲದೆ, ಕಳೆಂಜ ಗ್ರಾಮಸ್ಥರು ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ಜನರೇ ಸುದ್ದಿ ಬಿಡುಗಡೆ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಕರೆಯನ್ನು ಕೊಟ್ಟರು. ಜೊತೆಗೆ ಅರಣ್ಯ ಇಲಾಖೆಯವರೊಟ್ಟಿಗೆ ಕಮಿಷನ್ ತಗೊಂಡು ನೀವು ಪತ್ರಿಕೆ ನಡೆಸಿದ್ದೀರಿ, ನೀವು ಒಂದು ಕಮಿಷನ್ ಏಜೆಂಟ್ ಪತ್ರಿಕೆ ಅನ್ನುವಂಥ ಆರೋಪವನ್ನು ಕೂಡ ಮಾನ್ಯ ಹರೀಶ್ ಪೂಂಜಾ ಅವರು ಮಾಡಿದರು. ಆ ಸಭೆಯಲ್ಲಿ ನಾವಿದ್ದೆವು. ನಾವು ಅದನ್ನು ಅದಲ್ಲ, ನಾವು ಇಲಾಖೆಯಿಂದ ಪಡ್ಕೊಂಡಂಥ ಮಾಹಿತಿ ಅಂತ ಹೇಳೋದನ್ನು ಹೇಳಿದರೂ ಕೂಡ ಕೇಳದೆ ಬೆದರಿಕೆಯನ್ನು ಒಡ್ಡಿ ಈ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಹೇಳಿದ್ದು ಮಾತ್ರ ಅಲ್ಲದೆ ಅಲ್ಲಿರುವಂಥ ಸಭೆಯಲ್ಲಿರುವಂತಹ ಗ್ರಾಮಸ್ಥರನ್ನು ಒಂದು ರೀತಿ ಪ್ರಚೋದಿಸುವಂಥ ಕೆಲಸವನ್ನು ಮಾನ್ಯ ಹರೀಶ್ ಪೂಂಜಾ ಅವರು ಮಾಡಿದ್ದಾರೆ. ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ದಮನಿಸಿ ಪತ್ರಕರ್ತರಿಗೆ, ಆ ಪತ್ರಿಕಾ ಸಂಸ್ಥೆಯಲ್ಲಿ ದುಡಿಯುವವರಿಗೆ ಬೆದರಿಸಿ ನಿಮ್ಮ ಪತ್ರಿಕೆಯನ್ನು ಯಾರು ಓದಬಾರ್ದು, ನಿಮ್ಮ ಪತ್ರಿಕೆಗೆ ಜಾಹೀರಾತು ಕೊಡಬಾರ್ದು ಅನ್ನುವಂಥ ಕರೆಯನ್ನು ಹರೀಶ್ ಪೂಂಜರವರು ಕೊಟ್ಟಿದ್ದಾರೆ. ಆ ಘಟನೆ ನಮಗೆಲ್ರಿಗೂ, ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡುತ್ತಿರುವಂಥ ಎಲ್ರಿಗೂ ಭಯವನ್ನು ಉಂಟು ಮಾಡಿದೆ. ನಮಗೆ ಅವರ ಒಂದು ನಡೆ ನೋವುಂಟು ಮಾಡಿದೆ. ಆ ಸಂದರ್ಭದಲ್ಲಿ ನಾವು ಸಹಜವಾಗಿ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದಲ್ಲಿ ಸದಸ್ಯರಾಗಿರುವಂಥ ಸುದ್ದಿ ಬಿಡುಗಡೆಯ ಮಂಜುನಾಥ್ ರೈಗಳು ಮತ್ತು ಜಾರ ಪೂಜಾರಿ ಅವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಶಾಸಕರು ಪತ್ರಿಕಾ ಸ್ವಾತಂತ್ರ್ಯವನ್ನು ದಮನಿಸಿ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಕರೆ ಕೊಟ್ಟು ನಮ್ಮ ಮೇಲೆ ಒಂದು ಹಲ್ಲೆಗೆ ಪ್ರಚೋದಿಸುವಂಥ ವ್ಯವಸ್ಥಿತ ಷಡ್ಯಂತ್ರವನ್ನು ಖಂಡಿಸಬೇಕು. ಜೊತೆಗೆ ಶಾಸಕರು ಕ್ಷಮೆಯಾಚಿಸುವಂತೆ ಮಾಡಬೇಕು. ಅದರೊಟ್ಟಿಗೆ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥ ಎಲ್ಲ ವರದಿಗಾರರಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥ ನಿರ್ಣಯವನ್ನು ಮಾಡಬೇಕು ಅಂತೇಳಿ ನಾವು ಆಗ್ರಹಿಸಿದ್ದೇವೆ.